ಹೀಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ಅವರು ಆಡಿದ್ದೇ ಆಟ ಆಗಿತ್ತು. ನಟೋರಿಯಸ್ ರೌಡಿಗಳ ಜೊತೆ ದರ್ಶನ್ ಯಾರ ಅಂಜಿಕೆಯೂ ಇಲ್ಲದೆ ಮೆರಿತಾ ಇದ್ರು, ಬೆರಿತಾ ಇದ್ರು. ಹೊರಗಿನ ಅದ್ಯಾವ ಐಷಾರಾಮಿ ಜೀವನಕ್ಕೂ ಕಮ್ಮಿ ಇಲ್ಲ ಅನ್ನುವಂತೆ ಸೆರೆಮನೆ ವಾಸವನ್ನ ಅನುಭವಿಸ್ತಾ ಇದ್ರು. ಆದ್ರೀಗ ಬಳ್ಳಾರಿಲಿ ಹಂಗಾಗಲ್ಲ. ಯಾಕಂತಾದ್ರೆ ದರ್ಶನ್ ಅವರ ಸುತ್ತ ಹದಿನೈದು ಸೂತ್ರವನ್ನ ಹೆಣೆಯಲಾಗಿದೆ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗಿನ ರಿಪೋರ್ಟ್ ನೋಡೋಣ.
ಕೂಲಿಂಗ್ ಗ್ಲಾಸ್, ಬೆಳ್ಳಿ ಕಡಗ ಧರಿಸಿಯೇ ಜೈಲಿಗೆ ದರ್ಶನ್ ಎಂಟ್ರಿ. ದರ್ಶನ್ನಿಂದ ಕಡಗ ಸರ ತೆಗೆಸಿದ ಸಿಬ್ಬಂದಿ. T V nine impact. Branded T shirt, ಇದಕ್ಕೊಂದು ಸ್ಟೈಲಿಶ್ ಆಗಿರೋ ಕೂಲಿಂಗ್ ಗ್ಲಾಸ್. ಒಂದು ಕೈನಲ್ಲಿ ಗ್ರಿಪ್ ಬ್ಯಾಂಡ್ ಇದ್ರೆ ಮತ್ತೊಂದು ಕೈನಲ್ಲಿ ನೀರಿನ ಬಾಟಲ್, ಬೆಡ್ಶೀಟ್. ಇದು ದರ್ಶನ್ ಬಳ್ಳಾರಿ ಜೈಲಿಗೆ ಎಂಟ್ರಿ ಕೊಟ್ಟ ದೃಶ್ಯ. ರಾಯಲ್ ಟ್ರೀಟ್ಮೆಂಟ್ ಪಡೆದ ಕಾರಣಕ್ಕೆ ಪರಪ್ಪನ ಅಗ್ರಹಾರದಿಂದ ಶಿಫ್ಟ್ ಆಗಿರೋ ದಾಸನಿಗೆ ಬಳ್ಳಾರಿಯಲ್ಲೂ ಶಾಕ್ ಆಗಿತ್ತು. ಸ್ಟೈಲಿಶ್ ಲುಕ್ನಲ್ಲಿ ಕರಿಯ ಬಳ್ಳಾರಿ ಕಾರಾಗೃಹಕ್ಕೆ ಎಂಟ್ರಿ ಕೊಟ್ಟ ಬಗ್ಗೆ ಟಿವಿ ನೈನ್ ಸುದ್ದಿ ಬಿತ್ತರಿಸಿತ್ತು. ಸುದ್ದಿ ಪ್ರಸಾರದ ಬೆನ್ನಲ್ಲೇ ಬೆಂಗಾವಲು ಸಿಬ್ಬಂದಿಗೆ ಬಂದಿಖಾನೆ ಉತ್ತರ ವಲಯದ ಡಿಐಜಿ ಟಿಪಿ ಶೇಷ ಕ್ಲಾಸ್ ತೆಗೆದುಕೊಂಡ್ರು. ಕೂಲಿಂಗ್ ಗ್ಲಾಸ್, ಕೈಯಲ್ಲಿದ್ದ ಬೆಳ್ಳಿ ಕಡಗ ಯಾಕೆ ತೆಗೆಸಿಲ್ಲ, ಎಲ್ಲವನ್ನೂ ತೆಗೆಸಿ ಜೈಲಿನ ಒಳಗೆ ಬಿಡಿ ಅಂತ ಸ್ಪಾಟ್ನಲ್ಲೇ ವಾರ್ನಿಂಗ್ ಮಾಡಿದ್ರು. ಇದರಿಂದ ಎಚ್ಚೆತ್ತ ಜೈಲಾಧಿಕಾರಿಗಳು ಮುಲಾಜಿಲ್ಲದೆ ಎಲ್ಲವನ್ನೂ ತೆಗೆಸಿ ಜೈಲಿನೊಳಗೆ ಕರೆದೊಯ್ದರು.
ಅವ್ರಿಗೇನೋ ಪೇಯ್ನ್ ಏನೋ ಇರಬೇಕು, ಅದಕ್ಕೆ ಅದು ಹಾಕೊಂಡಿರ್ಬೇಕಷ್ಟೇ. ಅದು ಕೋಳ ಅಲ್ಲ, ಅದು ಸ್ಪೆಕ್ಟ್ ಇಲ್ಲ. ಅದು ಪವರ್ ಗ್ಲಾಸ್ ಅಂತ ಹೇಳಿದ್ರು. ಪವರ್ ಗ್ಲಾಸು ಅಲೋಡ್ ಇದೆ. ಯಾರಿಗೂ ಅಷ್ಟೇ, ಕಣ್ಣು ಏನಾದರೂ ಪವರ್ ಇದ್ರೆ ಅವ್ರಿಗೆ ಅಲೋಡ್ ಇದೆ.
ಕೈಯಲ್ಲಿ ಕಡಗ ಇತ್ತು, ಆಮೇಲೆ ಈಗೆಲ್ಲ ತೆಗಿತಾರೆ ಮೇಡಮ್.
ಇಲ್ಲ, ಅದೆಲ್ಲ ರಿಮೂವ್ ಆಗಿದೆ. ಅದೆಲ್ಲ ರಿಮೂವ್ ಆಗಿದೆ. ಹಾಂ, ಎಲ್ಲ ರಿಮೂವ್ ಎಲ್ಲ ಈಗಲ್ಲ, ಸರ್ಚ್ ಟೈಮಲ್ಲೇ ರಿಮೂವ್ ಆಗಿದೆ.
ಈಗ ಅಲ್ಲಿ ಹೋದಾಗ.
ಇನ್ನು ಬೆಂಗಳೂರಿನಿಂದ ಬಳ್ಳಾರಿಗೆ ಕರೆತಂದ ಎಸಿಪಿಗೆ ದರ್ಶನ್ ಹ್ಯಾಂಡ್ಶೇಕ್ ಮಾಡಲು ಮುಂದಾದರು. ಆದರೆ ಹಸ್ತಲಾಘವಕ್ಕೆ ಎಸಿಪಿ ನಿರಾಕರಿಸಿದ್ರು. ದಾಸನ ದರ್ಬಾರ್ ತಪ್ಪಿಸಲು ಹದಿನೈದು ಸೂತ್ರ. ಬಳ್ಳಾರಿ ಜೈಲಿನಲ್ಲಿ ತಾರೆಯರ ಭೇಟಿಗಿಲ್ಲ ಅವಕಾಶ. ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ದಾಸ ಆಡಿದ್ದೇ ಆಟವಾಗಿತ್ತು. ನಟೋರಿಯಸ್ ರೌಡಿಗಳ ಜೊತೆ ದರ್ಶನ್ ಯಾರ ಅಂಜಿಕೆಯೂ ಇಲ್ಲದೆ ಮೆರೆಯುತ್ತಿದ್ರು. ಆದ್ರೀಗ ದರ್ಶನ್ ಸುತ್ತ ಹದಿನೈದು ಸೂತ್ರ ಹೆಣೆಯಲಾಗಿದೆ. ದಾಸನ ದರ್ಬಾರ್ ತಪ್ಪಿಸೋದಕ್ಕೆ ಉತ್ತರ ಡಿಐಜಿ ಟಿಪಿ ಶೇಷ ಅವರು ಹದಿನೈದು ಕಟ್ಟುನಿಟ್ಟಿನ ನಿಯಮಗಳಿರುವ ಆದೇಶ ಹೊರಡಿಸಿದ್ದಾರೆ. ಉತ್ತರ ಐಜಿಪಿ ಹೊರಡಿಸಿರುವ ಆದೇಶದ ಮೊದಲ ನಿಯಮ ಏನಂದ್ರೆ, ಬಂದಿಯ ಚಟುವಟಿಕೆಗಳ ಮೇಲೆ twenty four into seven C C T V ಕ್ಯಾಮೆರಾಗಳ ಕಣ್ಗಾವಲು ಇರಿಸೋದು. ಇದರ ಜೊತೆಗೆ ಸಿಸಿಟಿವಿ ದೃಶ್ಯವನ್ನ ಪ್ರತಿನಿತ್ಯ ಮುಂಜಾಗ್ರತಾ ಕ್ರಮವಾಗಿ ಶೇಖರಣೆ ಮಾಡಿಟ್ಕೊಳ್ಬೇಕು. ಮುಖ್ಯ ವೀಕ್ಷಕ ಅಥವಾ ಹಿರಿಯ ಅನುಭವವುಳ್ಳ ಸಿಬ್ಬಂದಿಯನ್ನ ಪಹರೆ ಕರ್ತವ್ಯಕ್ಕೆ ನಿಯೋಜಿಸಬೇಕು. ಜೈಲರ್ ಮತ್ತು ಹಿರಿಯ ಅಧಿಕಾರಿಗಳು ಬಂದಿಯ ಚಲನವಲನ ಗಮನಿಸಿ ಸಿಬ್ಬಂದಿಗೆ ಸೂಕ್ತ ನಿರ್ದೇಶನ ನೀಡಬೇಕು. ಕಾರಾಗೃಹದ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ಪ್ರತಿನಿತ್ಯ ಬೀಗ ತೆಗೆಯುವ ಮತ್ತು ಬೀಗ ಹಾಕುವ ಕೆಲಸ ಮಾಡಬೇಕು. ಬಂದಿಯ ವಿಭಾಗವನ್ನ ತಪಾಸಣೆ ಮಾಡಿ ನಿಷೇಧಿತ ವಸ್ತು ದೊರಕದೇ ಇರುವ ಬಗ್ಗೆ ಪ್ರತ್ಯೇಕ ನಿಗಾ ವಹಿಸಬೇಕು.
ಬಂಧಿಯನ್ನ ಮತ್ತು ವಿಭಾಗವನ್ನ ಕಡ್ಡಾಯವಾಗಿ ತಪಾಸಣೆಗೆ ಒಳಪಡಿಸಿ ಪ್ರಭಾರ ಪಡೆದುಕೊಳ್ಬೇಕು. ಪಹರೆ ಸಿಬ್ಬಂದಿ ಕಡ್ಡಾಯವಾಗಿ ಬಾಡಿ ವೋರ್ನ್ ಕ್ಯಾಮೆರಾದಲ್ಲಿ ಬಂಧಿಯ ಚಟುವಟಿಕೆ ರೆಕಾರ್ಡ್ ಮಾಡಬೇಕೆಂದು ಆದೇಶ ಹೊರಡಿಸಲಾಗಿದೆ. ಇನ್ನು ಆದೇಶದ ವಿಶೇಷ ಏನಂದ್ರೆ, ಈ ಹಿಂದೆ ಪರಪ್ಪನ ಅಗ್ರಹಾರ ಜೈಲಿಗೆ ನಟ ನಟಿಯರು ಬಂದು ಹೋಗ್ತಿದ್ರು, ಆತ್ಮೀಯರು ಮಾತುಕತೆ ನಡೆಸ್ತಿದ್ರು. ಬಳ್ಳಾರಿಯಲ್ಲಿ ಇದಕ್ಕೆ ಬ್ರೇಕ್ ಹಾಕಲಾಗಿದೆ. ಬಂಧನವಾಗಿರುವ ಆರೋಪಿಯ ಪತ್ನಿ, ರಕ್ತ ಸಂಬಂಧಿಗಳು, ವಕೀಲರಿಗೆ ಮಾತ್ರ ಸಂದರ್ಶನ ನೀಡಲು ಅವಕಾಶ ಕಲ್ಪಿಸತಕ್ಕದ್ದು. ಚಿತ್ರರಂಗದ ಕಲಾವಿದರು, ಅಭಿಮಾನಿಗಳು, ಪ್ರಭಾವಿಗಳು ಅಥವಾ ರಾಜಕಾರಣಿಗಳು ಆಗಮಿಸುತ್ತಾರೆ. ಭದ್ರತೆ ದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ಸಂದರ್ಶನಕ್ಕೆ ಅವಕಾಶ ಕಲ್ಪಿಸಬಾರದೆಂದು ಆದೇಶ ಮಾಡಿದೆ. ವಿಶೇಷ ಸೌಲಭ್ಯ ಕಲ್ಪಿಸಿದ್ರ ಬಗ್ಗೆ ಸುದ್ದಿವಾಹಿನಿಗಳಲ್ಲಿ ಸುದ್ದಿಯಾಗಿ ಸರ್ಕಾರದ ಮಟ್ಟದಲ್ಲಿ ಚರ್ಚೆಯಾಗ್ತಿದೆ. ಹೀಗಾಗಿ ಬಂಧಿಗೆ ಯಾವುದೇ ವಿಶೇಷ ಆತಿಥ್ಯ ನೀಡಬಾರದು. ಉಪಹಾರ ಗೃಹ, ಮನರಂಜನೆ ಸೌಲಭ್ಯ ಕಾರಾಗೃಹದ ನಿಯಮಗಳಂತೆ ಮಾತ್ರ ಒದಗಿಸಬೇಕು. ಹಿರಿಯ ಅಧಿಕಾರಿ ಅನುಮತಿ ಇಲ್ಲದೆ ತನ್ನ ವಿಭಾಗದಿಂದ ನಿರ್ಗಮಿಸದಂತೆ, ಬೇರೆ ಬಂಧಿಗಳ ಜೊತೆ ಬೆರೆಯದಂತೆ ನಿಗಾ ಇರಿಸಬೇಕು. ಕಾರಾಗೃಹದ ಅಧಿಕಾರಿಗಳು ಬಂಧಿಯ ವಿಭಾಗದಲ್ಲಿ ದಿಢೀರ್ ತಪಾಸಣೆ ಕೈಗೊಳ್ಳಬೇಕು. ಯಾವುದೇ ನಿಷೇಧಿತ ಹಾಗೂ ಕಾನೂನು ಬಾಹಿರ ವಸ್ತುಗಳು ಸಿಗದಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವಂತೆ ರೂಲ್ಸ್ ತಂದಿದ್ದಾರೆ. ಇನ್ನು ಕೊನೆಯದಾಗಿ ಬಂಧಿಯ ಸಂದರ್ಶನಕ್ಕೆ ಆಗಮಿಸುವ ಅರ್ಹ ವ್ಯಕ್ತಿಗಳನ್ನ ತಪಾಸಣೆ ಮಾಡಬೇಕು. ಯಾವುದೇ ನಿಷೇಧಿತ ಕಾನೂನು ಬಾಹಿರ ವಸ್ತು ಸಿಗದಂತೆ ನಿಗಾ ಇರಿಸಬೇಕೆಂದು ದರ್ಶನ್ ಸುತ್ತ ಸೂತ್ರ ಹೆಣೆಯಲಾಗಿದೆ. ಇನ್ನು ಬಳ್ಳಾರಿ ಎಂಟ್ರಿಗೂ ಮುನ್ನ ದಾಸ ಪರಪ್ಪನ ಅಗ್ರಹಾರದಲ್ಲಿ ಅವಲತ್ತುಕೊಂಡಿದ್ರಂತೆ. ಎರಡು ರೌಡಿಗಳ ಗುಂಪಿನ ಸಹವಾಸ ಮಾಡಿ ನಾನು ಕೆಟ್ಟೆ, ಅವರೇ ಕರೆದು ನನಗೆ ಈ ಸ್ಥಿತಿ ತಂದು ಬಿಟ್ರು ಅಂತ ಬೇಸರ ಹೊರ ಹಾಕಿದ್ದಾರೆ. Bureau report.